ನಾನು ನಿಮ್ಮ Prajwal. Welcome back to our Black Mannu YouTube channel. ನಾನಿವತ್ತು ಅಂದರೆ ಇವತ್ತು ಏನು ವಿಡಿಯೋ ಮಾಡೋಕೆ ಬಂದಿನಿ ಅಂತಂದರೆ, ನಾನು ನಿನ್ನೆ ಹೊಸಪೇಟೆಗೆ ಹೋಗಿದ್ದೆ. ಹೊಸಪೇಟೆಗೆ ಹೋದಾಗ ಕೆಲವು ಐಟಮ್ಸ್ ತಂದೀನಿ. ಅವು ಏನೇನಂತ ನಾನಿವತ್ತು ಎಲ್ಲ ಅನ್ಬಾಕ್ಸ್ ಮಾಡಿ ಇವತ್ತು ನಿಮಗೆ ತೋರಿಸ್ತೀನಿ. ಇವೆಲ್ಲ ಆಲ್ರೆಡಿ ಅನ್ಬಾಕ್ಸ್ ಆಗಿದೆ. ಈಗ ನಾನು ಇದ್ರ ಬಗ್ಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ. ಜಿಪ್ ಟ್ಯಾಗ್ ಇದು. ಈ ಸಬ್ಮಿಷನ್ ವಾಟರ್ ಪಂಪ್ ಇದೆಯಲ್ಲ, ಇದಕ್ಕೆ ಈ ಪೈಪ್ ಇದು ವಾಟರ್ ಪಂಪ್. ಇದು ಡಬಲ್ ಟೇಪ್ ಇದು. ಇದು 12 ಅಡಾಪ್ಟರ್, ಅಂದರೆ 12 ವೋಲ್ಟ್ ಅಡಾಪ್ಟರ್ ಇದು. ಇದು ಎದಕ್ಕಂತ ಅಂತಂದರೆ, ಈಗ 12 ವೋಲ್ಟ್ ಬ್ಯಾಟ್ರಿಗೆ ಚಾರ್ಜ್ ಮಾಡೋಕ್ಕಂದ್ರೆ ಇದು ಬೇಕೇ ಬೇಕು. ಇದು ತಗೊಂಡ್ರೆ ನಡೆಯುತ್ತೆ, ಇಲ್ಲ ಅಂದರೆ ನಿಮ್ಮ ಮನೆಯಲ್ಲಿ ಸೆಟಪ್ ಬಾಕ್ಸ್ ಇರುತ್ತೆ, ಅಂದರೆ ಟಾಟಾ ಸ್ಕೈದಾಗಲಿ ಸನ್ ಡೈರೆಕ್ಟಿಂದ ಆಗಲಿ, ಅದ್ರ ಮೇಲ್ಗಡೆ ಈ ಚಾರ್ಜರ್ ಪಿನ್ಗಡೆ ಮೇಲೆ 12 ವ್ಯಾಟ್ ಅಂತ ಬರ್ತಿರುತ್ತೆ. ಆ 12 ವ್ಯಾಟ್ ಇದ್ರೂ ನಡೀತೆ, ಅಂದರೆ AC ಕರೆಂಟ್ನ ಅದು DC ಕರೆಂಟ್ನಾಗಿ ಕನ್ವರ್ಟ್ ಮಾಡುತ್ತೆ. ಅದಕ್ಕೆ ಇದೊಂದು ಅಡಾಪ್ಟರ್ ತಗೊಂಬಂದೆ ನಾನು. ಒಂದು ಫ್ಯಾನ್ ಪ್ರೊಫೈಲರ್, ನನಗೆ ಈ ಸಣ್ಣದೇ ಫ್ಯಾನ್ ಪ್ರೊಪೆಲ್ಲರ್ ಸಿಕ್ಕಿದ್ದು, ದೊಡ್ಡದು ಹುಡುಕಿದೆ ಸಿಗಲಿಲ್ಲ. ಲಾಸ್ಟಿಗೆ ಈ ಸಣ್ಣ ಸಿಕ್ಕಿತ್ತು. 12 ವೋಲ್ಟ್ DC motor ಇವೆರಡು, 2 3.7 volt lithium ion battery ಇವು. ಇವು 4 4 8 3 11 ಇವೆ. ಇವು ಒಂದು 3 ಟಾಗಲ್ ಸ್ವಿಚ್, 12 ವೋಲ್ಟ್ ಸ್ವಿಚ್, ಮತ್ತು ಒಂದು ಲಿಮಿಟ್ ಸ್ವಿಚ್ ತಗೊಂಬಂದೆ. ಈ ಲಿಮಿಟ್ ಸ್ವಿಚ್ಚಿಂದನೇ ಒಂದು ಮಿನಿ ಡ್ರಿಲ್ ರೆಡಿ ಮಾಡೋದು, ಅದಕ್ಕೆ ಈ ಲಿಮಿಟ್ ಸ್ವಿಚ್ ತಗೊಂಬಂದೆ. ಈ ರೆಸಿಸ್ಟೆನ್ಸ್ ಬಾಕ್ಸ್ನ ಯಾಕೆ ತಗೊಂಡೆ ಅಂತಂದರೆ, ಒಂದು ರೆಸಿಸ್ಟೆನ್ಸ್ ತಗೊಂಡ್ರೆ 5 ರೂಪಾಯಿ 10 ರೂಪಾಯಿ ಹಾಕ್ತಾರೆ. ಅದಕ್ಕೆ ಹೋಲ್ ಬಾಕ್ಸೇ ತಗೊಂಡೆ. ಅಂದರೆ ಇದು 1K resistance ಐತಿ, 2.2K resistance ಐತಿ, ಮತ್ತು K resistance ಐತಿ, ಎಲ್ಲ ರೆಸಿಸ್ಟೆನ್ಸ್ ಬಂತು. ಇದು ಕೇವಲ ನನಗೆ ರೆಸಿಸ್ಟೆನ್ಸ್ ಬಾಕ್ಸ್ನ ನನಗೆ 80 ರೂಪಾಯಿ ಹಾಕಿದ್ದಾರೆ. ಅಂದರೆ 80 ರುಪೀಸ್ ಈ ಬಾಕ್ಸ್ ಸಿಕ್ಕಿತ್ತು ನನಗೆ. ಅಂದರೆ ಎಲ್ಲ ರೆಸಿಸ್ಟೆನ್ಸ್ ಇದ್ರೊಳಗಡೆ ಇದೆ. ಸೊ ಕಲರ್ ಕಲರ್ ವೈರ್ ಇತ್ತು, ಇರಲಿ ಅಂತೇಳಿ ತಗೊಂಬಂದೆ. ಇದರಲ್ಲಿ 4 ಕಲರ್ಸ್, 4 5 ಕಲರ್ಸ್ ಇದೆ, 5 ಕಲರ್ ವೈರ್ಸ್ ಇದೆ. ಅದಕ್ಕೆ ಈ 5 ಕಲರ್ಸ್ ವೈರ್ನ ತಗೊಂಬಂದೆ. ಇದು 50 ರುಪೀಸ್ ಹಾಕಿದ್ದು ಇದನ್ನ. ಮತ್ತು ಚಾರ್ಜಿಂಗ್ ಮಾಡಲ್ಸ್, ನಾನು ಚಾರ್ಜಿಂಗ್ ಮಾಡಲ್ ಕೂಡ 3 ತಂದೀನಿ. ಇದು ಸೇರಿ ಒಂದಲ್ಲ, ಇವು 3 ಬೇರೆ, ಇವು 3 ಇದಾವಲ್ಲ ಬೇರೆ ಬೇರೆ, ಇದರಲ್ಲಿ ಒಂದೊಂದು. ಅಂದರೆ ಈಗ ನೋಡಿ, ಇದು ಒಂದು, ಇದರಿಂದ ಎರಡಿವೆ ಚಾರ್ಜಿಂಗ್ ಮಾಡಲ್ಸ್. ಮತ್ತು 12 ವೋಲ್ಟ್ ಇನ್ಪುಟ್ ಔಟ್ಪುಟ್ ಪ್ಲಗ್ ತಂದೇನೆ, ಇದು ಕೂಡ ಹೌದು. ಮತ್ತು ಇನ್ನೊಂದು ಇದೆ, ಅದನ್ನು ಬೇರೆ ಕಡೆ ಚಾರ್ಜಿಂಗ್ ಹಾಕಿದ್ದೇನೆ ಅದಕ್ಕೆ. ಮತ್ತು ಒಂದು 5 ವೋಲ್ಟ್ ಲೈಟ್ ತಂದೇನೆ.
ನಾನು ಮೈಕ್ರೋ USB port ಹುಡುಕಿದೆ, ಸಿಗಲಿಲ್ಲ. ಅದಕ್ಕೆ ಈ C pin port ಸಿಕ್ಕಿತ್ತು, ಅದಕ್ಕೆ ಫೀಮೇಲ್ C pin port ಸಿಕ್ಕಿತ್ತು. ಈ ಲೈಟ್ ಇಲ್ಲೇನು ಮ್ಯಾನುವಲ್ ಇಲ್ಲ, ಏನಿಲ್ಲ, ಒಟ್ಟು ಲೈಟ್ ಇತ್ತು ಅಷ್ಟೇ ಇದ್ರೊಳಗಡೆ ಲೈಟು. ಮತ್ತು ಎಲ್ಲರೂ ಇದೆಲ್ಲ ಚಾರ್ಜರು ವೆಲ್ಡ್ ಇರ್ತಿದ್ದು. ಮತ್ತು ಇದು ನೋಡಿದ್ರೆ ಇಲ್ಲಿ 500 ವ್ಯಾಟ್ ಅಂತ ಅಂದ್ರೆ 500 ವ್ಯಾಟ್ ಅಂತ ಇಲ್ಲಿ ತೋರಿಸ್ತಾ ಇದೆ. ಇದು ಬಂದು 1500 mAh battery ಇದೆ ಇದ್ರೊಳಗಡೆ. ಅಂದರೆ ಲೈಟ್ ವಿಚಾರ ಮಾತ್ರ ಚೆನ್ನಾಗೈತೆ ಲೈಟಿಂಗ್ ಕೂಡ. ಮತ್ತು ಇಲ್ಲೊಂದು ಲೈಟ್ ಇದೆ, ಮತ್ತು ಇದೊಂದು ಚೆನ್ನಾಗಿದೆ ಸ್ವಲ್ಪ. ಅಂದರೆ ಈ ಲೈಟ್ನ ನಾನು ಎದಕ್ಕೆ ತಗೊಂಬಂದೆ ಅಂತಂದರೆ, ನಾವು ನೈಟ್ ಕ್ಯಾಂಪಿಂಗ್ ಹೋದರೆ, ಅಂದರೆ ಚಾಲೆಂಜಸ್ ವೀಡಿಯೋ ನೆಕ್ಸ್ಟ್ ಪ್ಲ್ಯಾನ್ ಇದೆ, ಅದು ಹೋದರೆ ಮತ್ತು ಗೋಸ್ಟ್ ವೀಡಿಯೋ ಹೋದ್ರು ಕೂಡ ಈ ಲೈಟ್ ಯೂಸ್ ಆಗುತ್ತೆ ಅಂತೇಳಿ ತಂದೆ. ಅಂದರೆ ಒಳ್ಳೆ ಕೆಲಸ ಮಾಡ್ತಿದೆ ಇದು ಲೈಟಿಂಗ್ ಮಾತ್ರ. ಇದು ನಾನು ಆರ್ಡರ್ ಮಾಡಿದ್ದು ಸೆಲ್ಫಿ ಸ್ಟಿಕ್. ಈ ಸೆಲ್ಫಿ ಸ್ಟಿಕ್ನ ಯಾಕೆ ಆರ್ಡರ್ ಮಾಡಿದೆ ಅಂತಂದರೆ, ಈಗ ಬಜೆಟ್ ಹಾಕಿ ಗಿಂಬಲ್ ತಗೊಳಕ್ಕಾಗಲ್ಲ. ಅಂದರೆ ಈಗ ಇದಕ್ಕೊಂದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾಗತ್ತೆ. ಅಂದರೆ 3000 4000 ಇದನ್ನ ಒಂದು ಚೆನ್ನಾಗಿ ಬರ್ತೈತಿ, ಬರುತ್ತೆ ಒಂದು ಚೆನ್ನಾಗಿರೋ. ಇಲ್ಲ ನಮಗೆ ಫುಲ್ ಚೆನ್ನಾಗಿ ಬೇಕಾದ್ರೆ ನಾನು ಮತ್ತೆ 9,000 10,000 ಇನ್ವೆಸ್ಟ್ಮೆಂಟ್ ಮಾಡೋಕ್ಕಾಗುತ್ತೆ ಅಂತೇಳಿ, ಅದಕ್ಕೆ ಅಷ್ಟಕ್ಕೊಂದು ಅಮೌಂಟ್ ಬೇಡ ಅಂತೇಳಿ ನಾನು ಈ ಸೆಲ್ಫಿ ಸ್ಟಿಕ್ನ ಆರ್ಡರ್ ಮಾಡಿದೆ. ಅಂದರೆ ಇದು ಟ್ರೈಪಾಡ್, ಸೆಲ್ಫಿ ಟ್ರೈಪಾಡ್ ಇದನ್ನ ಆರ್ಡರ್ ಮಾಡಿದೆ. ಇದರ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ತೊಗೊಳ್ರಿ, ಚೆನ್ನಾಗಿದೆ ಇದು. ನಾ ಆರ್ಡರ್ ಕೂಡ ಬರೋವಿದ್ದಾವೆ. ಇಷ್ಟೆಲ್ಲ ಅಲ್ಲ, ಇನ್ನು ಕ್ರ್ಯಾಕರ್ಸ್ ಕೂಡ ತಂದಿದ್ದೀನಿ. ಅವನ್ನ ಮತ್ತು ಇದೆಲ್ಲ ಇಡೋಕ್ಕಾಗಲ್ಲ ಅಂತಂತೇಳಿ ನಿಮ್ಗೆ ತೋರಿಸಿದ್ರೆ ಮತ್ತೆ ಫುಲ್ ಲೆಂತ್ ಬೀಡ್ ಆಗುತ್ತೆ ಅಂತೇಳಿ ನಾನು ಅದನ್ನ ತೋರಿಸಲಿಲ್ಲ. ಇನ್ನೂ ಆರ್ಡ್ರ್ ಮಾಡಿದ್ದೀನಿ, ಅವು ಬರ್ತಾ ಇವೆ ಇನ್ನು. ಅಂದರೆ ಒಂದೊಂದೇ ಒಂದೊಂದು ದಿನ ಬರ್ತಾ ಇದ್ದಾವೆ. ಎಲ್ಲ ಬಂದಮೇಲೆ ಕಲೆಕ್ಟ್ ಮಾಡಿ ಮತ್ತೆ ನಿಮಗೆ ಒಂದೇ ಸರಿಗೆ ವೀಡಿಯೋ ಹಾಕ್ತೀನಿ, ಅಂದರೆ ಒಂದು ಶಾರ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ನಾವು ಹೊಸಪೇಟೆಗೆ ಹೋದಾಗ ಒಬ್ಬಣ್ಣ ಡೆಲಿವರಿ ಬಾಯ್, ಅಂದರೆ ಝೊಮ್ಯಾಟೊ ಡೆಲಿವರಿ ಬಾಯ್ ಅವಣ್ಣ, ಆ ಅಣ್ಣ ಹೆಲ್ಪ್ ಮಾಡಿದ್ರು ನನಗೆ. ಅಂದರೆ ಲೊಕೇಶನ್ಸ್ ನನಗೆ ಗೊತ್ತಿಲ್ಲ ಎಲ್ಲೆಲ್ಲಿ ಹೋಗ್ಬೇಕಂತಂತೇಳಿ. ನನಗೆ ಆಟೋದವ್ರಿಗೆ ಕೇಳಿದ್ರೆ 100 200 ಕೇಳಿದ್ರು. ಬಟ್ ಅವರು ಹೊಟ್ಟೆಪಾಡಿಗೆ ಕೇಳ್ತಾರೆ, ನಾನು ಇಲ್ಲ ಅಂತ ಹೇಳಿಲ್ಲ. ಅವರು ದುಡಿಮೆ ಅವ್ರು ಕೇಳ್ತಾರೆ. ಅಂದರೆ 100 ರೂಪಾಯಿ 200 ರೂಪಾಯಿ ಕೊಡೋಷ್ಟು ನನ್ನ ಹತ್ರ ಬಜೆಟ್ ಇಲ್ಲ. ಅಂದರೆ ಅಷ್ಟಕ್ಕೊಂದು ಇನ್ವೆಸ್ಟ್ ಮಾಡೋ ಬದಲು ನಾನು ಒಂದು ವೀಡಿಯೋ ಇನ್ವೆಸ್ಟ್ಮೆಂಟ್ ಮಾಡಿದರೆ ನನಗೆ ಉಳಿತಂತ ನನ್ನೊಂದು ಐಡಿಯಾ. 10 ರೂಪಾಯಿ ಆದ್ರೆ ಸಾಕು ನನಗೆ ಉಳಿತಂತ. ನಾ ಆ ಟೈಮ್ನಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ಒಬ್ಬಣ್ಣ, ಎದಕ್ಕೆ ಹಿಂಗೆ ನಡ್ಕೊಂಡು ಹೋಗ್ತಿದೀಯಾ, ಹೊಸ್ದಾಗಿ ಬಂದೀಯ ಅಂತ ಕೇಳಿದ್ರು. ಹೋಗೋಣ ಅಂತಂತಂದೆ. ಆಗ ಅವಣ್ಣ ಇಂಥದಕ್ಕೆ ಹೋಗ್ಬೇಕಣ್ಣ ಅಂತಂದ್ರೆ ಅವಣ್ಣ ಝೊಮ್ಯಾಟೊ ಅಣ್ಣ ಡೆಲಿವರಿ ಬಾಯ್ ಅವಣ್ಣ ನನ್ನ ಕರ್ಕೊಂಡೋಗಿ ಆ ಲೊಕೇಶನಿಗೆ ಬಿಟ್ಟು ಹೋದ. ಇಲ್ಲಿ ಸೈಡಿಗೆ ಹಾಕಿದ್ದು ನೋಡ್ರಿ ಫೋಟೋ. ಈ ಅಣ್ಣನೇ ನನಗೆ ಅಲ್ಲಿ ಬಿಟ್ಟು ಹೋಗಿದ್ದು. ಆದಷ್ಟು ಡೆಲಿವರಿ ಬಾಯ್ಸ್ ಯಾರು ಇರ್ತಾರೋ, ಝೊಮ್ಯಾಟೊ ಆಗಲಿ ಸ್ವಿಗ್ಗಿ ಆಗಲಿ ಮತ್ತು ಇನ್ನೂ ಯಾವೇ ಆಗಲಿ ಫುಡ್ಡು ಡೆಲಿವರಿ ಯಾರು ಇರ್ತಾರೋ ಅವರಿಗೆ ಸ್ವಲ್ಪ ರೆಸ್ಪೆಕ್ಟ್ ಕೊಡ್ರಿ. ಆ ಅಣ್ಣ ಹೇಳಿದ್ದು ಒಂದೇ ಮಾತು, ರೆಸ್ಪೆಕ್ಟ್ ಕೊಡೋದಿಲ್ಲ ಅಂತಂತಾರೆ. ಪ್ಲೀಸ್ ಅವ್ರಿಗೆ ರೆಸ್ಪೆಕ್ಟ್ ಕೊಡ್ರಿ, ಅವರು ನಮ್ಮಂಗೆ ಮನುಷ್ಯರು.
ಅವರು ನಮ್ಮ ಮನೇಲಿ ಒಬ್ರು ಅಂತ ತಿಳ್ಕೊಂಡು ಅವ್ರಿಗೆ ರೆಸ್ಪೆಕ್ಟ್ ಕೊಡ್ರಿ. ಈ ವಿಡಿಯೋನ ಫುಲ್ ಲೆಂತ್ ಆಯ್ತು ಅನ್ಕೊಂಡಿದ್ದೀನಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಮತ್ತು ಇವಾಗಲೂ ಕೇಳ್ತಿದ್ದೀನಿ, ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ all notification. Thank you for watching.